ಸನ್ಮಾನ್ಯ ನೀರಾವರಿ ಮಂತ್ರಿಗೆ ನಿಯಮ 73 ಅಡಿಯಲ್ಲಿ ಪೀರಾಪುರ್ ಬೂದಾಳ್ ಏತ್ ನೀರಾವರಿ ಬಗ್ಗೆ ಪ್ರಶ್ನೆ ಗಮನವನ್ನು ಸೆಳೆಯಲಿಕ್ಕೆ ತಮ್ಮ ಮುಖಾಂತರ ಇಚ್ಛಿಸ್ತೇನೆ.
ಅಧ್ಯಕ್ಷರೇ, ನಾಡಗೌಡರು ಕೇಳಿದಂಥ ಈ ಬೂದಿಯಾಳು ಪೀರಾಪುರ ಏತ ನೀರಾವರಿ ಕಾಮಗಾರಿ ಈಗಾಗಲೇ 90% ಮುಗಿದಿದೆ, ಇನ್ನು ಸ್ವಲ್ಪ ಉಳಿದಿದೆ. ಅದನ್ನು ಮೊದಲನೇ ಹಂತದ ಈ ಯೋಜನೆ ಸಂಬಂಧಿಸಿದಂತೆ ಹೆಡ್ ವರ್ಕು, ರೈಸಿಂಗ್ ಮೇನು ಮತ್ತು ಡೆಲಿವರಿ ಚೇಂಬರ್ ಇವೆಲ್ಲ ಕೂಡ ಕಾಂಟ್ರಾಕ್ಟ್ ಕೊಟ್ಬಿಟ್ಟು ಅಮೃತ ಕಂಪನಿ ಮತ್ತು ಅವ್ರು ಯಾರೋ ಜಾಯಿಂಟ್ ವೆಂಚರಲ್ಲಿ ಕೊಟ್ಟು 523 ಕೋಟಿ ರೂಪಾಯಿ ಖರ್ಚು ಮಾಡಿ 24 ತಿಂಗಳಲ್ಲಿ ಮಾಡಬೇಕು ಅಂತ ಹೇಳಿದ್ದೇವೆ. ಇನ್ನು ಸ್ವಲ್ಪ ಕೆಲಸ ಉಳಿದಿದೆ, ಅದನ್ನು ನಾನು ಅವ್ರಿಗೆ ಡೀಟೇಲ್ಸ್ ಕೊಟ್ಟಿದ್ದೀನಿ. ಬಟ್ ನೆಕ್ಸ್ಟ್ ಏನು ಸ್ವಲ್ಪ ಇನ್ನು ಸ್ವಲ್ಪ ಉಳ್ಕೊಂಡಿದೆ, ಸೆಕೆಂಡ್ ಫೇಸ್ದು ಪೈಪ್ಲೈನ್ ವಿತರಣೆ ಕಾಲುವೆ ಜಾಲ ನಿರ್ಮಾಣ ಕಾರ್ಯಕ್ರಮ ಬಗ್ಗೆ, ಆಮೇಲೆ ಹೊಲ ಗಾಲುವೆ ನಿರ್ಮಾಣ ಅದರ ಬಗ್ಗೆ ಅವರು ಕೇಳಿದ್ದಾರೆ. ಒಟ್ಟು 20,243 ಹೆಕ್ಟೇರ್ ಅಚ್ಚುಕಟ್ಟು ಕ್ಷೇತ್ರಕ್ಕೆ ಹೊಲಗಾಲುವೆ ನಿರ್ಮಾಣ ಕಾಮಗಾರಿಯ ವಿವರವನ್ನು ಈಗಾಗಲೇ ನಾವು DPR ತಯಾರು ಮಾಡ್ತಾ ಇದ್ದೀವಿ. ಅದಕ್ಕೆ ನಾನು ಈಗಾಗಲೇ ಟೆಂಡರ್ ಕೂಡ ಕರೆದಿದ್ದೀನಿ. 1.75 ಕೋಟಿ ರೂಪಾಯಿ ಅದಕ್ಕೆ DPRಗೆ ಖರ್ಚಿಗೋಸ್ಕರನ ಕೊಟ್ಟು ಕರೆಯಲಾಗಿದೆ. ಮೊನ್ನೆ ತಾನೇ 6ನೇ ತಾರೀಕು 6/8/25ರಂದು ಕರೆಯಲಾಗಿದೆ. ಅದಾದ ತಕ್ಷಣ ಮುಂದಕ್ಕೆ ಟೆಂಡರ್ ಕರೆಯುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ, DPR ಬಂದ ತಕ್ಷಣ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಸಮರ್ಪಕವಾಗಿ ಮಂತ್ರಿಯವರು ಕೊಟ್ಟಿದ್ದಾರೆ. ಆದರೆ ಬೂದ್ಯಾಳ್ ಪೀರಾಪುರ್ ಏತ ನೀರಾವರಿ ಒಂದು ಪ್ರತಿಷ್ಠಿತ ಏತ ನೀರಾವರಿ. ಇದು ಸುಮಾರು ಬೆಲ್ಗಾಂ ಸೆಷನ್ನಲ್ಲಿ ಪ್ರಾರಂಭ ಮಾಡಿದಂಥದ್ದು. ನಾವು ಅದರ ಬಗ್ಗೆ ಅದಕ್ಕಿಂತ ಮುಂಚೆ ಸುಮಾರು 35-36 ವರ್ಷದ ಹಿಂದೆ ನೀಲಕಂಠರಾಯ ಗೌಡ್ರಂತ ಇದ್ದರು, ಅವ್ರು ಪ್ರಾರಂಭ ಮಾಡಿದಂಥ ಹೋರಾಟ. ಕೊನೆಗೆ ನಮ್ಮ ಸರ್ಕಾರ ಬಂತು, ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಇದನ್ನು ಕೈಗೆತ್ಕೊಂಡಿವಿ ಕೊನೆ ಪಕ್ಷದಲ್ಲಿ. ನಾನು ಇಷ್ಟೇ ಕೇಳೋದು, ಲ್ಯಾಂಡ್ ಎಕ್ವಿಸೇಷನ್ ತುಂಬ ತೊಂದರೆ ಆಗ್ತಾಯಿದೆ. ಯಾವುದೇ ಒಂದು ಪ್ರಾಜೆಕ್ಟ್ ಡಿಲೇ ಆಗಬೇಕಾದ್ರೆ ಲ್ಯಾಂಡ್ ಎಕ್ವಿಸೇಷನ್ ಇವತ್ತು ಬಹಳ ನಮಗೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು. 10-10 ವರ್ಷ, 15 ವರ್ಷ ಆದರೂ ಕೂಡ ಇವತ್ತು ಕೂಡ ನೋಟಿಫೈ ಮಾಡಿದ ತಕ್ಷಣ ಅವ್ರಿಗೆ ಪೇಮೆಂಟ್ ಕೂಡ ಆಗಿಲ್ಲ. ಇಲ್ಲಿ ವಿಳಂಬ ಆಗ್ತಾಯಿದೆ. ಆಮೇಲೆ ನಿಮ್ಮ ಹೊಲಗಾಲುವೆಗೆ ನೀವು DPR ಮಾಡಿಸ್ತಾ ಇದ್ದೀರಿ, ದಯವಿಟ್ಟು ಇಮಿಡಿಯೇಟಾಗಿ ಅವನು ನೋಟಿಫೈ ಮಾಡಿ ರೈತರಿಗೆ ಹಣ ಸಿಗುವಂಗೂ ಮಾಡಬೇಕು. ಅಂದ್ರೆ ಮಾತ್ರ ಪ್ರೋಗ್ರೆಸ್ ಬೇಗನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಅದರ ಬಗ್ಗೆ ಹೆಚ್ಚು ಲಕ್ಷ್ಯ ಕೊಡಬೇಕು ಮಂತ್ರಿಗಳು. ಮತ್ತು ಇದೇ ವರ್ಷ ಬರುವಂಥ ವರ್ಷದಲ್ಲಿ ಅದನ್ನು ಕಮೆನ್ಸ್ ಮಾಡಬೇಕು, ಅಟ್ಲೀಸ್ಟ್ ನೀರಾದರೂ ಹರಿಸ್ಬೇಕು, ಟ್ರಯಲ್ ರನ್ ಆದರೂ ಮಾಡಬೇಕು ಅಂತ ನಾನು ಅವ್ರಿಗೆ ಒತ್ತಾಯ ಮಾಡ್ತೀನಿ.
ಓಕೆ.
ಅಧ್ಯಕ್ಷ, ಅವರೇನು ಗಮನ ಸೆಳೆದಿದ್ದಾರೆ, ಅದು ಬಹಳ ವಿಚಾರ ಇದೆ, ನಾ ಇಲ್ಲ ಅಂತ ಹೇಳೋದಿಲ್ಲ. ಈ ಲ್ಯಾಂಡ್ ಅಕ್ವಿಷನ್ ವಿಚಾರನೇ ಒಂದು ದೊಡ್ಡ ಸಮಸ್ಯೆ ಆಗಿ ಕೂತಿದೆ. ನಾನು ಅದ್ರ ಬಗ್ಗೆ ಎಲ್ಲ ಕೆಲವೆಲ್ಲ ನಮ್ಮ ಲಾಯರ್ಗಳು, ರೈತರು ಎಲ್ಲ ಸೇರಿಕೊಂಡು ಸುಮಾರು ಸಾವಿರಾರು ಕೇಸು ಈ ರೀತಿ ಸುಪ್ರೀಂ ಕೋರ್ಟ್ವರೆಗೂ ಹೋಗಿದೆ. ಮೊನ್ನೆ ತಾನೇ ಅದ್ರ ಬಗ್ಗೆ ಒಂದು ಡಿಟೇಲ್ ಎನ್ಕ್ವೈರಿ ರೆಡಿ ಮಾಡ್ತಾ ಇದ್ದೀನಿ. ಅದನ್ನು ನೋಡ್ತೀನಿ ನಾನು. ಅದನ್ನು ಈಗ ನಾನು ಹೇಳೋಕ್ಕಾಗಲ್ಲ. ಆ ಲ್ಯಾಂಡ್ ಅಕ್ವಿಷನ್ ವಿಚಾರದಲ್ಲಿ ಇದನ್ನು ಎಷ್ಟು ಜಮೀನು ಬೇಕಾಗ್ತದೆ, ಯಾವ ಸ್ಟೇಜಲ್ಲಿದೆ ಅಂತೇಳಿ ನಾನು ಮತ್ತೆ ಬೇರೆ ರಿಪ್ಲೈ ನಾನು ಕೊಡ್ತೀನಿ. ಒಟ್ಟಾರೆ ಅದು ಸರಿ ಆದಮೇಲೆ ನಾವು ಈ ಕೆಲಸನ ತೆಗೆದುಕೊಳ್ಬೇಕು. ಅದಕ್ಕೋಸ್ಕರ DPR ಕರೆದಿದ್ದೀವಿ, ಎಷ್ಟು ಜಮೀನು ಬೇಕಾಗ್ತದೆ, ಏನು ಎತ್ತ ಅಂತೇಳಿ. ಆಮೇಲೆ ನಾವು ಕೊಟ್ಟ ತಕ್ಷಣ ಕೊನೆಗೆ ಮೀಟ್ರ್ ಶುರು ಆಗೋಯ್ತದೆ ಕೆಲಸ ಮಾಡಿದ ತಕ್ಷಣ ರೈತರುಗಳಿಗೆ. ಅದೊಂದು ಸಮಸ್ಯೆ ಇದೆ. ಬಟ್ ಅವರ ಕಳಕಳಿನ ಅರ್ಥ ಮಾಡ್ಕೊಂಡಿದ್ದೀನಿ. ಇದಕ್ಕೇನಾದ್ರು ಒಂದು ಸೂಕ್ತ ಕ್ರಮ ಕೈಗೊಳ್ತೀನಿ.